ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರೂ ಒಬ್ಬರು. ಅವರು ಬಾಲಕನಾಗಿದ್ದಾಗ ಶ್ರೀಶೈಲ ಮಲ್ಲಿಕಾರ್ಜುನನು ಜಂಗಮ ರೂಪದಲ್ಲಿ ದರ್ಶನ ನೀಡಿದ ಸ್ಥಳವೆಂದು ಹೇಳಲಾಗಿರುವ ಗುರುಬೇಟ ಇಂದಿನ ಸೊಲ್ಲಾಪುರ ನಗರ ವ್ಯಾಪ್ತಿಯಲ್ಲಿದೆ. ಈ ಪ್ರದೇಶದಲ್ಲಿ ಹಿಂದೆ ನವಣೆ ಬೆಳೆಯುತ್ತಿದ್ದ ಕಾರಣ ಇಲ್ಲಿರುವ ಶಿಲೆಗೆ ನವಣೇಶ್ವರ ಲಿಂಗ ಎಂದು ಕರೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ನಡೆಯುವ ಜಾತ್ರೆ ಸಂದರ್ಭದಲ್ಲಿ ಸಿದ್ದೇಶ್ವರ ಮತ್ತು ರೇವಣ ಸಿದ್ದೇಶ್ವರ ಪಾಲಕಿ ನಂದಿಕೋಲು ಮೆರವಣಿಗೆ ಇಲ್ಲಿಗೆ ಬಂದು ಹೋಗುತ್ತವೆ. ಸೊಲ್ಲಾಪುರ ನಗರದ ಪವಿತ್ರ ಕೇಂದ್ರಗಳಲ್ಲಿ ಒಂದಾಗಿರುವ ಗುರುಬೇಟದಲ್ಲಿ ನಿತ್ಯ ಪೂಜಾ ಸೇವೆ ನಡೆಯುತ್ತದೆ. ಸೊನ್ನಲಿಗೆ ಎಂದರೆ ಇಂದಿನ ಸೊಲ್ಲಾಪುರದ ಬಾಳಿವೇಸ್ನಲ್ಲಿರುವ ಮಲ್ಲಿಕಾರ್ಜುನ ದೇವಾಲಯ. ಶ್ರೀಶೈಲ ಮಲ್ಲಿಕಾರ್ಜುನ ಸಿದ್ದರಾಮೇಶ್ವರನ ಆರಾಧ್ಯ ದೈವ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅವರ ವಚನಾಂಕಿತ. ಮೂಲ ಕೋಟೆಯ ನೆಲೆಯಿಂದ ಸ್ಥಳಾಂತರಗೊಂಡಿರುವ ಚಾಲುಕ್ಯ ಶೈಲಿಯ ಈ ದೇವಾಲಯ ಭವ್ಯವಾಗಿದೆ. ಈ ದೇವಾಲಯಕ್ಕೆ ದೇವಗಿರಿಯಾದವರು, ಗೋವೆಯ ಕದಂಬರು ಮೊದಲಾದ ಅರಸುಮನೆತನದವರು ದಾನ ದತ್ತಿ ಬಿಟ್ಟಿರುವುದನ್ನು ಅನೇಕ ಶಾಸನಗಳು ದಾಖಲಿಸಿವೆ. ಇಲ್ಲಿರುವ ನಂದಿ ವಿಗ್ರಹ ಮತ್ತು ಶಿವಲಿಂಗಕ್ಕೆ ನಿತ್ಯ ಪೂಜೆ ನಡೆಯುತ್ತದೆ. ಸಿದ್ದೇಶ್ವರ ಜಾತ್ರೆ ಸಂದರ್ಭದಲ್ಲಿ ನಂದಿ ಕೋಲುಗಳ ಮೆರವಣಿಗೆ ಇಲ್ಲಿಂದಲೇ ಆರಂಭವಾಗಿ ಇಲ್ಲೇ ಮುಕ್ತಾಯಗೊಳ್ಳುತ್ತದೆ. ಶಿವಯೋಗಿ ಸಿದ್ದರಾಮೇಶ್ವರರ ಜನ್ಮಸ್ಥಳ, ಸಾಧನಾ ಕ್ಷೇತ್ರ ಮತ್ತು ಐಕ್ಯ ಸ್ಥಳವಾದ ಸೊನ್ನಲಿಗೆಯಲ್ಲಿರುವ ಸಿದ್ದರಾಮೇಶ್ವರರ ದೇವಾಲಯ ಇದು ಸಿದ್ದೇಶ್ವರ ದೇವಾಲಯವೆಂದೇ ಜನಪ್ರಿಯವಾಗಿದೆ. ಮುದ್ದುಗೌಡ ಮತ್ತು ಸುಗ್ಗಲೆ ದಂಪತಿಗಳಿಗೆ ರೇವಣ ಸಿದ್ದೇಶ್ವರರ ಕೃಪೆಯಿಂದ ಜನಿಸಿದ ಸಿದ್ದರಾಮೇಶ್ವರರು ಮಲ್ಲಿಕಾರ್ಜುನನ ಭಕ್ತರಾಗಿ ಸೊನ್ನಲಿಗೆಯಲ್ಲಿ ಅನೇಕ ಶಿವಲಿಂಗಗಳನ್ನು ಸ್ಥಾಪಿಸಿದ್ದಾರೆ. ಮಹಾಕರ್ಮಯೋಗಿಗಳಾಗಿದ್ದ ಸಿದ್ದರಾಮೇಶ್ವರರು ಕಟ್ಟಿಸಿದ ಸುಂದರ ಕೆರೆಯ ಮಧ್ಯದಲ್ಲೇ ಅವರ ದೇವಾಲಯವಿದೆ. ಕರ್ಮಯೋಗಿ ಸಿದ್ದರಾಮೇಶ್ವರರು ಅಲ್ಲಮ ಪ್ರಭುಗಳ ಜೊತೆಯಲ್ಲಿ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಬಸವಣ್ಣನವರು ಮತ್ತು ಚನ್ನಬಸವಣ್ಣನವರಿಂದ ಪ್ರಭಾವಿತರಾಗಿ ಅಂದಿನ ಶಿವಶರಣರ ಸಾಲಿನಲ್ಲಿ ಮಹತ್ವದ ಸ್ಥಾನ ಪಡೆದಿದ್ದಾರೆ. ಸಿದ್ದರಾಮೇಶ್ವರರ ಯೋಗ ಸಮಾಧಿಯನ್ನು ಯೋಗಿನಾಥ ಕಟ್ಟೆ ಎಂದು ಕರೆಯಲಾಗುತ್ತದೆ. ನಿತ್ಯ ಅಲ್ಲಿನ ಸಹಸ್ರಾರು ಭಕ್ತರು ಈ ಗದ್ದುಗೆಗೆ ತಮ್ಮ ಭಕ್ತಿಯ ಶರಣು ಸಮರ್ಪಿಸುತ್ತಾರೆ.
ಸಿದ್ದರಾಮೇಶ್ವರರು ಲೋಕಸಂಚಾರಿಯಾಗಿದ್ದರೆಂಬುದಕ್ಕೆ ಕರ್ನಾಟಕ ಮತ್ತು ಮಹಾರಾಷ್ಟ್ರಗಳಲ್ಲಿ ಅವರು ಪೂಜಾನುಷ್ಠಾನ ಮಾಡಿದರೆಂದು ಹೇಳಲಾಗುವ ಅನೇಕ ಸ್ಥಳಗಳಲ್ಲಿ ದೇವಾಲಯಗಳು ನಿರ್ಮಾಣಗೊಂಡಿರುವುದೇ ಸಾಕ್ಷಿ. ಪ್ರತಿ ವರ್ಷ ಸಂಕ್ರಾಂತಿಯ ಸಂದರ್ಭದಲ್ಲಿ ಸಿದ್ದೇಶ್ವರ ಜಾತ್ರೆ ವೈಭವದಿಂದ ನಡೆಯುತ್ತದೆ. ಸಿದ್ದರಾಮೇಶ್ವರರನ್ನು ಮೋಹಿಸಿದ ಕನ್ಯೆಯೊಬ್ಬಳ ಇಚ್ಛೆಯನ್ನು ನಿರಾಕರಿಸಿ ತಮ್ಮ ಯೋಗದಂಡವನ್ನು ಕೊಟ್ಟು ಅದನ್ನೇ ವಿವಾಹವಾಗಲು ತಿಳಿಸಿದರೆಂದು ಪುರಾಣಗಳಿಂದ ತಿಳಿದುಬರುತ್ತದೆ. ಅದರ ಸಂಕೇತ ಎಂಬಂತೆ ಜಾತ್ರೆ ಸಂದರ್ಭದಲ್ಲಿ ಕಣಕದ ಸ್ತ್ರೀಮೂರ್ತಿ ನಿರ್ಮಿಸಿ ಯೋಗದಂಡದೊಡನೆ ಮದುವೆ ಮಾಡುವ ಪದ್ಧತಿ ಈಗಲೂ ಇದೆ. ಜಾತ್ರೆಯಲ್ಲಿ ನಡೆಯುವ ಇನ್ನೊಂದು ವಿಶೇಷ ಆಚರಣೆ ಎಂದರೆ ಹುಯ್ಯಿಕ್ ಎಂದರೆ ಭವಿಷ್ಯವಾಣಿ ಹೇಳುವುದು. ಈ ದೇವಾಲಯಕ್ಕೆ ಸ್ಥಳೀಯ ಟ್ರಸ್ಟ್ ಇದೆ. ಶಿವಯೋಗಿ ಸಿದ್ದರಾಮೇಶ್ವರರಿಗೆ ದಕ್ಷಿಣ ಭಾರತದ ಲಕ್ಷಾಂತರ ಭಕ್ತರಿದ್ದಾರೆ. ಅವರ ಜೀವನ ಕಥೆ ಅಲ್ಲಿನ ಮಕ್ಕಳು ಮರಿಗೆಲ್ಲ ಮನೆಮಾತಾಗಿದೆ.
ಮಲ್ಲಯ್ಯನ ದರ್ಶನ ಮನಿ ಬಲ್ಲಿ ಬಂದ ಕಿಶಂದ್ರ ಕಟ್ಟಿ ಮ್ಯಾಗ ಕೂತು ಪ್ರಸಾದ ತೊಂಬ ಊಟ ಮಾಡಕನ ಅವರು ಮಲ್ ಸಿದ್ದರಾಮೇಶ್ವರ ಒಳಗೆ ಹೋಗಿ ಪ್ರಸಾದ ತರ್ಲಿಕ್ಕೆ ಹೋಗಟ್ಲೇನೆ ಮಲ್ಲ ಅವರು ಇದು ಶ್ರೀಶೈಲ ಜಲಪಾತದ ಬಳಿ ಹೋಗಿ ಹಾರಕ್ಕೆ ಹೋದಾಗ ಸಿದ್ದರಾಮೇಶ್ವರ ಬಂದು ಅವ್ರ ಕೈ ಹಿಡಿದ್ರು.
ಬಸವ ಕಲ್ಯಾಣದ ಹತ್ತಿರ ಇರುವ ಶಿವಪುರ, ಇಲ್ಲಿನ ಕೆರೆದಂಡೆಯಲ್ಲಿರುವ ಈ ದೇವಾಲಯದ ಈ ಸ್ಥಳದಲ್ಲಿ ಸಿದ್ದರಾಮೇಶ್ವರರು ಇದ್ದರೆಂದು ಹೇಳಲಾಗಿದೆ. ಗರ್ಭಗುಡಿಯಲ್ಲಿ ಏಳೆಂಟು ಅಡಿ ಆಳದಲ್ಲಿ ಈ ಲಿಂಗವಿದೆ. ಶಿವಯೋಗಿ ಸಿದ್ದರಾಮೇಶ್ವರರು ಬಂದು ಹೋಗಿದ್ದರು ಎಂದು ಹೇಳಲಾಗುವ ನಾಗೋಡ ಗುಡ್ಡ. ಗುಡ್ಡದ ಮೇಲೆ ಗುಡಿಯಿದೆ. ಇಲ್ಲಿನ ಗುಹೆಯಲ್ಲಿ ಲಿಂಗ, ನಂದಿ ಮೂರ್ತಿಗಳಿವೆ. ಸುತ್ತ ವಿಶಾಲ ಬಯಲು. ಈ ಸ್ಥಳ ವಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನಲ್ಲಿದೆ. ವಚನಕಾರ ಶರಣ ಶಂಕರ ದಾಸಿಮಯ್ಯನವರ ಜನ್ಮಸ್ಥಳ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಸ್ಕಂದಶಿಲೆ. ಅದನ್ನೀಗ ಕಂದಗಲ್ ಎಂದು ಕರೆಯಲಾಗಿದೆ. ಇಲ್ಲಿರುವ ಶಂಕರಲಿಂಗ ದೇವಾಲಯ ಶಿಥಿಲಗೊಂಡಿದೆ, ಅನಾಥವಾಗಿದೆ. ಶಂಕರ ದಾಸಿಮಯ್ಯನವರ ಚಾರಿತ್ರಿಕ ಪ್ರಸ್ತಾಪ ಅನೇಕ ಪುರಾಣಗಳಲ್ಲಿ ಬರುತ್ತದೆ. ಇವರು ನವಿಲೆಯ ಜಡೆಯ ಶಂಕರಲಿಂಗನ ಭಕ್ತರಾಗಿದ್ದರು. ಇವರ ಪತ್ನಿ ಶಿವದಾಸಿ.
ಪಾಳು ಬಿದ್ದಿರುವ ಶಂಕರಲಿಂಗ ದೇವಾಲಯದ ಪಕ್ಕದಲ್ಲೇ ಪಂಚಲಿಂಗೇಶ್ವರನ ಗುಡಿಯಿದೆ. ಏಕಶಿಲೆಯಲ್ಲಿ ಈ ಲಿಂಗಗಳನ್ನು ಕಡೆಯಲಾಗಿದೆ. ಕೃಷ್ಣಾ ನದಿ ದಂಡೆಯಲ್ಲಿ ಹುನಗುಂದ ನಾರಾಯಣಪುರ ರಸ್ತೆಯಲ್ಲಿರುವ ನವಿಲೆ ಗ್ರಾಮಕ್ಕೆ ಶಂಕರ ದಾಸಿಮಯ್ಯನವರು ಪ್ರತಿದಿನ ಬಂದು ಪೂಜೆ ಸಲ್ಲಿಸುತ್ತಿದ್ದರೆಂದು ಹೇಳಲಾಗುವ ಜಡೆ ಶಂಕರಲಿಂಗ ದೇವಾಲಯ. ಜೇಡರ ದಾಸಿಮಯ್ಯನವರಿಗೆ ಕವಿದಿದ್ದ ಅಹಂಕಾರವನ್ನು ನಿರಸನಗೊಳಿಸಿದ ಶಂಕರ ದಾಸಿಮಯ್ಯನವರು ನವಿಲೆಯಲ್ಲೇ ಐಕ್ಯರಾದರೆಂದು ಹೇಳಲಾಗಿದೆ.
ಕಂದಶಿಲೆಯಿಂದ ಬಂದು ಇಲ್ಲೇ ಉಳ್ಕೊಂಡ್ರು ಅವರು. ಇಲ್ಲೇ ಉಳ್ಕೊಂಡ ನಂತರ ಅವರಿಗೆ ಶಂಕರಲಿಂಗ ಸ್ವಪ್ನದಲ್ಲಿ ಹೇಳ್ದ, ನೀವು ಅಲ್ಲಿಗೆ ಹೋಗೋದು ಅವಶ್ಯ ಇಲ್ಲ, ಇಲ್ಲೇ ವಾಸವಾಗಿರ್ರಿ ಅಂತ ಹೇಳ್ದ. ಆ ಪ್ರಕಾರ ಅವ್ರು ಇಲ್ಲೇ ಉಳ್ಕೊಂಡ್ರು. ಆದ್ರೆ ಆತನಿಗೆ ಮೂರನೇ ಕಣ್ಣು ಕೊಟ್ಟಾನ ಯಾರು? ಶಂಕರಲಿಂಗ. ಮೂರನೇ ಕಣ್ಣು ಕೊಟ್ಟನಂದ್ರೆ ಆ ಮೂರನೇ ಕಣ್ಣಿಲ್ಲಿದ್ದ ಆತ ದೇಶ ಸಂಚಾರ ಮಾಡೋ ಕೆಲವೊಂದು ಕಣ್ಣು ತೆರೆದು ನೋಡಿದ್ರೆ ಭಸ್ಮ ಆಗಿಬಿಡುವಂತ. ಆ ಪ್ರಕಾರ ಇದ್ದಾಗ ಆತನಿಗೆ ಮತ್ತೆ ನಂದಿ ಮುಖವಾಡ ಕೊಟ್ಟನು. ನಂದಿ ಮುಖವಾಡ ಹಾಕಿದ್ರೆ ಆತನಿಗೆ ಅದು ಏನು ತೊಂದರೆ ಆಗ್ಲಾರ್ದಂಗೆ ದೇಶ ಸಂಚಾರ ಮಾಡಿ ಪುನಃ ಇದಕ್ಕೆ ಇದೇ ಕ್ಷೇತ್ರಕ್ಕೆ ಬಂದು ಆತನಿಗೆ ಹನ್ನೊಂದು ಜಡಿಗಳದಾವೆ ಲಿಂಗಕ್ಕೆ. ಮೊದಲು ಪೂರಿಲಿದ್ದಲೂ ಆ ಜಡಿ ಇದ್ದ ಕಾರಣ ಆತನಿಗೆ ಜಡಿ ಶಂಕರಲಿಂಗ ಅಂತ ಹೆಸರೈತೆ.